Welcome to Sharvari Consultants. ನಾನು ನಿಮ್ಮ ಶಶಾಂಕ್ ಚಂದ್ರಶೇಖರ್ ಮಾತಾಡ್ತಾ ಇದ್ದೀನಿ. ಈ ದಿವಸ ನನ್ನ ವಿಡಿಯೋ I D number ಆರ್ನೂರ ಐದರಲ್ಲಿ ಒಂದು ಹೋಮ್ ಸ್ಟೇ ಲೈಸೆನ್ಸ್ ಇರುವಂತ ಒಂದು ಮನೆಯ ಬಗ್ಗೆ ಮಾಹಿತಿ. ಒಟ್ಟು ಹತ್ತು ಎಕರೆ ಜಮೀನಿದೆ. ಈ ಜಮೀನಿನ ಸಂಬಂಧಪಟ್ಟ ಹಾಗೆ ಒಂದು ಆಕರ್ಷಕ ಮನೆ ಇದೆ, ಹಳೆಯ ಮನೆ, ಆರ್ ಸಿ ಸಿ ಮನೆ. ಆ, ಮನೆಗೆ ಹೋಮ್ ಸ್ಟೇ ಲೈಸೆನ್ಸ್ ತಗೊಂಡಿದ್ದಾರೆ. ಆ, ಸದ್ಯದಲ್ಲಿ ಹೋಮ್ ಸ್ಟೇ ನಡೆಸ್ತಾ ಇದ್ದಾರೆ ಕೂಡ. ಈ ಜಮೀನಿನ ವಿಡಿಯೋನ ನಾನು ತಗೊಂಡಿಲ್ಲ, ಮನೆಯದು ಮಾತ್ರ ತಗೊಂಡಿದ್ದೀನಿ. ನಿನ್ನೆ ಹಾಗೂ ಮೊನ್ನೆಯ ಎಲ್ಲ ವಿಡಿಯೋಗಳಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸಾಕಷ್ಟು ಫೋನ್ ಕಾಲ್ಸ್ ಬರ್ತಾ ಇದ್ದಾವೆ. ಹಾಗೆಯೇ ಒಂದು ಜಮೀನ್ ಬುಕ್ ಕೂಡ ಆಗಿದೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡ್ಕೊಂಡು ಬರೋಣ. ಮನೆಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಹಾಗೇನೆ ಜಮೀನಿನ ಬಗ್ಗೆ ಈ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿಲ್ಲ, ಮನೆಯ ವಿಡಿಯೋ ಮಾತ್ರ ತಗೊಂಡಿದ್ದೀನಿ ನಾನು.